ನಮಸ್ಕಾರ ಸ್ನೇಹಿತರೆ, ಸ್ವಂತ ವಾಹನ ಬಳಕೆ ಮಾಡುತ್ತಿರುವ ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೆ ಬಿಗ್ ಶಾಕ್. ಹೌದು, ಇನ್ನು ಮುಂದೆ ಸ್ವಂತ ವಾಹನ ಆಗಿರಲಿ ಅಥವಾ ಸಂಬಂಧಿಕರ ವಾಹನ ಆಗಿರಲಿ, ಪ್ರತಿಯೊಬ್ಬರು ಕೂಡ ಚಲಾವಣೆ ಮಾಡುವಾಗ ಈ ಐದು ದಾಖಲೆಗಳು ಮತ್ತು ನಿಮ್ಮ ಬಳಿ ಇರುವುದು ಕಡ್ಡಾಯವಾಗಿದೆ. ಒಂದು ವೇಳೆ ಈ ಕಾರ್ಡುಗಳು ನಿಮ್ಮ ಬಳಿ ಇಲ್ಲದಿದ್ದರೆ ನಿಮಗೆ ಭಾರಿ ಪ್ರಮಾಣದಲ್ಲಿ ದಂಡ ಬೀಳುವುದರ ಜೊತೆಗೆ ನಿಮ್ಮ ವಾಹನ ಸೀಸ್ ಆಗುವಂತಹ ಸಾಧ್ಯತೆಗಳು ಇವೆ. ಇಂದಿನ ಕಾಲದಲ್ಲಿ ಪ್ರತಿಯೊಬ್ಬರು ಕೂಡ ಸಣ್ಣ ಪುಟ್ಟ ಕೆಲಸಕ್ಕೂ ಕೂಡ ಸ್ವಂತ ವಾಹನಗಳು ಬಳಕೆ ಮಾಡುತ್ತಿದ್ದು, ಅದಕ್ಕೆ ಸರಿಯಾದ ದಾಖಲೆ ಇಲ್ಲದಿದ್ದರೂ ಕೂಡ ವಾಹನಗಳನ್ನ ಚಲಾವಣೆ ಮಾಡುತ್ತಾರೆ. ಪೊಲೀಸರ ಕೈಗೆ ಸಿಕ್ಕಿ ದೊಡ್ಡ ಪ್ರಮಾಣದಲ್ಲಿ ದಂಡವನ್ನ ವಿಧಿಸುತ್ತಿದ್ದು, ಇದೀಗ ಈ ದಂಡದಿಂದ ಪಾರಾಗಲು ಹೊಸ ರೂಲ್ಸ್, ಹೊಸ ನಿಯಮ ಜಾರಿಗೆ ಬಂದಿದ್ದು, ಇನ್ನು ಮುಂದೆ ಕೇವಲ ಈ ಐದು ದಾಖಲೆಗಳು ನಿಮ್ಮ ಬಳಿ ಇದ್ದರೆ ಸಾಕು, ನೀವು ಯಾರಿಗೂ ಕೂಡ ಹೆದರುವ ಮತ್ತು ದಂಡ ಕಟ್ಟುವ ಅವಶ್ಯಕತೆ ಇಲ್ಲ. ಹಾಗಾದರೆ ಬನ್ನಿ, ಆ ದಾಖಲೆಗಳು ಯಾವುವು, ಇದನ್ನ ಮಾಡಿಸಿಕೊಳ್ಳುವುದಾದರೂ ಹೇಗೆ ಎಂಬುದರ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ, ನಿಮ್ಮ ಬಳಿಯೂ ಕೂಡ ಸ್ವಂತ ವಾಹನ ಇದ್ದರೆ ತಪ್ಪದೆ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ವಾಹನ ಚಾಲನೆ ಮಾಡುವಾಗ ಅಗತ್ಯ ದಾಖಲಾತಿಗಳನ್ನು ಹೊಂದಿರುವುದು ಕಡ್ಡಾಯವಾಗಿದೆ. ಇವು ನಿಮ್ಮ ಸುರಕ್ಷತೆ ಮತ್ತು ಕಾನೂನಿನ ಅನುಸರಣೆಯನ್ನ ಖಚಿತಪಡಿಸುವುದಲ್ಲದೆ ಭಾರಿ ದಂಡ ಅಥವಾ ಕಾನೂನು ತೊಂದರೆಗಳಿಂದ ನಿಮ್ಮನ್ನ ಕಾಪಾಡುತ್ತದೆ. ನೀವು ಯಾವ ದಾಖಲೆಗಳನ್ನ ಹೊಂದಿರಬೇಕು ಎಂದು ನಾವು ನಿಮಗೆ ತಿಳಿಸುತ್ತೇವೆ. ನೋಂದಣಿ ಪ್ರಮಾಣ ಪತ್ರ: ನೀವು ಚಾಲನೆ ಮಾಡುತ್ತಿರುವ ವಾಹನವು ಕಾನೂನುಬದ್ಧವಾಗಿ ನಿಮ್ಮದು ಮತ್ತು ಕಳ್ಳತನವಾಗಿಲ್ಲ ಎಂದು ಸಾಬೀತುಪಡಿಸುತ್ತದೆ. ಯಾವುದೇ ರಸ್ತೆ ಪ್ರವಾಸಕ್ಕೆ ಈ ದಾಖಲೆ ಅತ್ಯಗತ್ಯ. ಮಾಲಿನ್ಯ ನಿಯಂತ್ರಣ ಪ್ರಮಾಣಪತ್ರ: ನಿಮ್ಮ ವಾಹನವು ಪರಿಸರ ಮಾನದಂಡಗಳನ್ನು ಪೂರೈಸುತ್ತದೆ ಎಂದು ಖಚಿತಪಡಿಸಿಕೊಳ್ಳಲು ಮಾಲಿನ್ಯ ನಿಯಂತ್ರಣ ಪ್ರಮಾಣಪತ್ರ ಅಗತ್ಯವಿದೆ. ಮಾನ್ಯ ಪಿಯುಸಿಸಿ ಇಲ್ಲದೆ ವಾಹನ ಚಲಾಯಿಸುವುದು. ಡ್ರೈವಿಂಗ್ ಲೈಸೆನ್ಸ್: ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ವಾಹನವನ್ನು ಚಾಲನೆ ಮಾಡಲು ಪ್ರಮುಖ ದಾಖಲೆಯಾಗಿದೆ. ಪರವಾನಗಿ ಇಲ್ಲದೆ ವಾಹನ ಚಲಾಯಿಸುವುದು ಗಂಭೀರ ಅಪರಾಧವಾಗಿದ್ದು, ಭಾರಿ ದಂಡ ವಿಧಿಸಬಹುದು. ಫಿಟ್ನೆಸ್ ಪ್ರಮಾಣಪತ್ರ: ಕೆಲವು ವಾಹನಗಳು ಸುರಕ್ಷಿತ ಮತ್ತು ರಸ್ತೆಯಲ್ಲಿ ಬಳಸಲು ಯೋಗ್ಯವಾಗಿವೆ ಎಂದು ಪರಿಶೀಲಿಸಲು ಫಿಟ್ನೆಸ್ ಪ್ರಮಾಣಪತ್ರ ಅಗತ್ಯವಿದೆ. ವಿಮಾ ಪ್ರಮಾಣಪತ್ರ: ಮೋಟಾರು ವಾಹನ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅಡಿಯಲ್ಲಿ ಕಡ್ಡಾಯವಾಗಿರುವ ನಿಮ್ಮ ವಾಹನವು ವಿಮೆ ಮಾಡಲಾಗಿದೆ ಎಂದು ವಿಮಾ ಪ್ರಮಾಣ ಪತ್ರವು ಸೂಚಿಸುತ್ತದೆ. ಈ ದಾಖಲೆಯನ್ನ ತಯಾರಿಸಲು ವಿಫಲವಾದರೆ ದಂಡ ಅಥವಾ ಶಿಕ್ಷೆಗೆ ಕಾರಣವಾಗಬಹುದು. ಆದ್ದರಿಂದ ಅದನ್ನ ನೀವಾಗಲೂ ನಿಮ್ಮೊಂದಿಗೆ ಕೊಂಡೊಯ್ಯೋದನ್ನ ಖಚಿತಪಡಿಸಿಕೊಳ್ಳಿ. ಒಂದು ವೇಳೆ ಈ ಐದು ದಾಖಲೆಗಳು ನಿಮ್ಮ ಬಳಿ ಇಲ್ಲದಿದ್ದರೆ ತಕ್ಷಣವೇ ಎಲ್ಲ ದಾಖಲೆಗಳನ್ನ ಪಡೆದು ನಿಮ್ಮ ವಾಹನವನ್ನು ಸುರಕ್ಷತೆಯಿಂದ ಚಲಾವಣೆ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ದಂಡ ಬೀಳೋದಿಲ್ಲ. ಹಾಗಾಗಿ ಮಾಹಿತಿ, ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಶೇರ್ ಮಾಡಿ. ಧನ್ಯವಾದಗಳು.